ಎಲ್ರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಚೌತಿ ದಿವಸ ಚಂದ್ರನನ್ನು ನೋಡಿದ್ರೆ ಏನು ಅಪವಾದ ಬರುತ್ತೆ ಅಂತ ತಿಳ್ಕೊಂಡು ಅದರ ಪರಿಹಾರನ ಹೇಗೆ ಮಾಡೋದು ಅಂತ ನೋಡೋಣ. ಭೂಲೋಕಕ್ಕೆ ಬಂದ ಗಣೇಶ ಹೊಟ್ಟೆ ತುಂಬ ಊಟ ಮಾಡಿ ತನ್ನ ಭಕ್ತರಿಗೆ ಆಶೀರ್ವಾದವನ್ನು ಮಾಡಿ ಮರಳಿ ಕೈಲಾಸಕ್ಕೆ ಹೋಗಬೇಕು ಅಂತ ಹೋಗಬೇಕಾದ್ರೆ ಅಲ್ಲಿ ದಾರಿಯಲ್ಲಿ ಒಂದು ಕಲ್ಲನ್ನು ಎಡವಿ ಗಣೇಶ ಬಿದ್ದೋಗ್ಬಿಡ್ತಾನೆ. ಆಗ ಗಣೇಶನ ಹೊಟ್ಟೆ ಒಡೆದೋಗ್ಬಿಡುತ್ತೆ. ಆಗ ಅಲ್ಲೇ ಇದ್ದಂತಹ ಒಂದು ಹಾವಿನಿಂದ ಹೊಟ್ಟೆಯನ್ನು ಕಟ್ಟೋದನ್ನು ನೋಡ್ಬಿಟ್ಟು ಅಲ್ಲೇ ಇರುವ ಚಂದ್ರ ನಕ್ಬಿಟ್ಟು ಅಪಹಾಸ್ಯ ಮಾಡ್ತಾನೆ. ಊಟನ ನೋಡಿಕೊಂಡು ಮಾಡಬೇಕು ಅಂತ ಗೊತ್ತಾಗಲ್ವಾ ಅಂತ ಗಣೇಶನ್ನ ಕೇಳ್ತಾನೆ. ಆಗ ಗಣೇಶಂಗೆ ತುಂಬ ಕೋಪ ಬರುತ್ತೆ. ಕೋಪದಲ್ಲಿದ್ದ ಗಣೇಶ ಚಂದ್ರನನ್ನ ನೋಡಿ ಒಂದು ಶಾಪವನ್ನ ಆಗ ಕೊಡ್ತಾರೆ. ಈ ಚೌತಿ ದಿವಸ ಯಾರು ನಿನ್ನ ದರ್ಶನವನ್ನ ಮಾಡ್ತಾರೋ ಅವರಿಗೆ ಕಳ್ತನದ ಅಪವಾದ ಬರಲಿ ಅಂತ ಚಂದ್ರಂಗೆ ಶಾಪ ಕೊಡ್ತಾರೆ. ಆಗ ಚಂದ್ರಂಗೆ ತಾನು ಮಾಡಿರೋ ತಪ್ಪೇನು ಅಂತ ಅರಿವಾಗಿ ತನ್ನಿಂದ ದೊಡ್ಡ ಅಪರಾಧವಾಯಿತು, ದಯವಿಟ್ಟು ಕ್ಷಮಿಸು ಗಣೇಶ ಅಂತ ಗಣೇಶನ್ನ ಬೇಡ್ಕೋತಾರೆ. ಕರುಣಾಮಯಿಯಾದ ಗಣೇಶ ಚಂದ್ರನಿಗೆ ವರವನ್ನ ಕೊಡ್ತಾನೆ. ಶಾಪವನ್ನು ಹಿಂತಿರುಗಿ ಪಡೆಯಲು ಸಾಧ್ಯವಿಲ್ಲ, ಆದರೆ ಈ ಶಮಂತಕ ಮಣಿ ಕತೆ ಮತ್ತೆ ಅದರ ಜೊತೆಗೆ ಬಿದಿಗೆಯ ಚಂದ್ರನನ್ನ ನೋಡಿದ್ರೆ ಚೌತಿಯ ಚಂದ್ರನನ್ನ ನೋಡಿರುವಂತಹ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೂರ್ಯನ ಹತ್ತಿರ ಇರುವಂತಹ ಈ ಶಮಂತಕ ಮಣಿಯನ್ನ ಅವರ ಅಣ್ಣ ಪ್ರಸೀನ ಎನ್ನುವರು ತಪಸ್ಸಿನ ಮೂಲಕ ಪಡೆದುಕೋತಾರೆ. ತುಂಬ ವಿಶಿಷ್ಟವಾದ ಅಪರೂಪವಾದ ಈ ಮಣಿ ಎಲ್ಲರ ಹತ್ರನೂ ಇರೋದಿಲ್ಲ. ಇದರಿಂದ ಬಂಗಾರ ಉತ್ಪತ್ತಿ ಆಗುತ್ತೆ ಅಂತ ಪುರಾಣದ ಕಥೆಗಳು ತಿಳಿಸ್ತವೆ. ಇಂತಹ ಅದ್ಭುತ ಮತ್ತು ವಿಶಿಷ್ಟ ಮಣಿಯನ್ನ ತನ್ನ ಅಣ್ಣ ಪ್ರಸೀನನಿಗೆ ಕೊಟ್ಟ ಸೂರ್ಯನು ಜೋಪಾನವಾಗಿಡಲು ಹೇಳಿರ್ತಾನೆ. ಕೃಷ್ಣ ಮತ್ತು ಪ್ರಸೀನ ಇಬ್ಬರು ಆತ್ಮೀಯ ಸ್ನೇಹಿತರಾಗಿರ್ತಾರೆ. ಒಂದು ದಿನ ಶಮಂತಕ ಮಣಿಯನ್ನ ಧರಿಸ್ಕೊಂಡು ಪ್ರಸೀನ ಮತ್ತು ಕೃಷ್ಣ ಇಬ್ಬರು ಬೇಟೆಯಾಡೋಕೆ ಹೋಗ್ತಾರೆ. ಬೇಟೆಯಾಡೋಕೆ ಹೋದಾಗ ಒಂದು ಸಿಂಹದ ಆಕ್ರಮಣದಿಂದ ಪ್ರಸೀನ ತೀರ್ಕೊಂಡ್ಬಿಡ್ತಾನೆ. ಆಗ ಕೃಷ್ಣ ಹುಡುಕ್ತಾನೆ, ಎಲ್ಲೂ ಕಾಣಿಸೋದಿಲ್ಲ ಪ್ರಸೀನ. ನಂತರ ವಾಪಸ್ ಅರಮನೆಗೆ ಕೃಷ್ಣ ಮರಳ್ತಾನೆ. ಕೃಷ್ಣ ಮರಳಿದಾಗ ಎಲ್ರಿಗೂ ಒಂದು ಅನುಮಾನ ಬರುತ್ತೆ, ಕೃಷ್ಣನೇ ಈ ಬೆಲೆ ಬಾಳುವಂತಹ ಶಮಂತಕ ಮಣಿಗೋಸ್ಕರ ತನ್ನ ಸ್ನೇಹಿತನಾದ ಪ್ರಸೀನನ್ನ ಸಾಯಿಸಿ ಯಾಕೆ ಮಣಿಯನ್ನ ಎತ್ಕೊಂಡಿರಬಾರ್ದು ಅಂತ. ನಂತರ ಕೃಷ್ಣನಿಗೆ ತುಂಬ ಬೇಸರ ಆಗುತ್ತೆ. ಆಗ ಕೃಷ್ಣ ಪುನಃ ಪ್ರಸೀನನ ಹುಡುಕೋದಕ್ಕೆ ಕಾಡಿಗೆ ಮರಳ್ತಾನೆ. ಕಾಡಿನಲ್ಲಿ ಅವನಿಗೆ ಕಾಣಿಸುತ್ತೆ ಯಾವುದೋ ಒಂದು ಸಿಂಹ ಬೇಟೆಯಾಡಿರೋದು, ಮತ್ತು ಆ ಸಿಂಹನೂ ಕೂಡ ಇನ್ಯಾರಿಂದೋ ಕೈಯಿಂದ ಹತನಾಗಿರ್ತಾನೆ. ನಿಜ ಕಾರಣ ಏನಂದರೆ ಪ್ರಸೀನನ್ನ ಸಾಯಿಸಿ ಸಿಂಹ ಶಮಂತಕ ಮಣಿಯನ್ನು ನುಂಗಿರುತ್ತೆ. ಸಿಂಹವನ್ನು ಸಾಯಿಸಿ ಜಾಂಬವಂತ ಆ ಶಮಂತಕ ಮಣಿಯನ್ನು ಎತ್ಕೊಂಡು ಹೋಗಿರ್ತಾನೆ. ನಂತರ ಕೃಷ್ಣ ಅಲ್ಲೇ ಇದ್ದಂತಹ ಹೆಜ್ಜೆ ಗುರುತು ಕುರುಹುಗಳನ್ನು ನೋಡಿಕೊಂಡು ಶಮಂತಕ ಮಣಿ ಇರೋಲ್ಲಿಗೆ ಹೋಗ್ತಾನೆ, ಜಾಂಬವಂತನ ಗುಹೆಗೆ. ಆ ಜಾಂಬವಂತನ ಗುಹೆ ಪಳಪಳ ಅಂತ ಹೊಳಿತಾ ಇತ್ತು. ಶಮಂತಕ ಮಣಿಯ ಪ್ರಭಾವ ಎಷ್ಟಿದೆ ಅಂತ ಕೃಷ್ಣನಿಗೆ ಮೊದಲೇ ಗೊತ್ತಿತ್ತು. ನಂತರ ಜಾಂಬವಂತನ್ನ ಕೃಷ್ಣ ನೋಡ್ತಾನೆ. ಕೃಷ್ಣ ಕೇಳ್ತಾನೆ, ಶಮಂತಕ ಮಣಿಯನ್ನ ಕೊಟ್ಬಿಡು ಅಂತ. ಆದರೆ ಜಾಂಬವಂತ ಕೊಡೋದಿಲ್ಲ. ಕೃಷ್ಣ ಮತ್ತೆ ಜಾಂಬವಂತರ ನಡುವೆ ಘೋರವಾದ ಯುದ್ಧ ನಡೆಯುತ್ತೆ. ನಂತರ ಒಂದು ಗಳಿಗೆಯಲ್ಲಿ ಜಾಂಬವಂತನಿಗೆ ಅರಿವಾಗುತ್ತೆ, ಕೃಷ್ಣ ಪರಮಾತ್ಮ ಬೇರೆ ಅಲ್ಲ, ಶ್ರೀರಾಮರು ಬೇರೆ ಅಲ್ಲ ಅಂತ. ತನ್ನ ಸ್ವಾಮಿಯ ಮೇಲೆ ತಾನೇ ಆಕ್ರಮಣ ಮಾಡಿದೆ ಅಂತಹ ತುಂಬ ದುಃಖ ಆಗಿ ಕೃಷ್ಣನ ಹತ್ರ ಕ್ಷಮೆಯನ್ನು ಕೇಳಿ ತನ್ನ ಹತ್ರ ಇರುವಂತಹ ಶಮಂತಕ ಮಣಿಯ ಜೊತೆಗೆ ತನ್ನ ಮಗಳಾದ ಜಾಂಬವತಿಯನ್ನು ಕೂಡ ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಿಸ್ತಾನೆ. ನಂತರ ಶ್ರೀಕೃಷ್ಣನು ಅದನ್ನು ಸೂರ್ಯದೇವನಿಗೆ ಕೊಡುವ ಮೂಲಕ ತನ್ನ ಸತ್ಯಾಸತ್ಯತೆಯನ್ನು ತಿಳಿಸ್ತಾನೆ. ಈ ಕಥೆಯಿಂದ ಅರ್ಥ ಆಗೋದೇನೆಂದರೆ, ಯಾರನ್ನೇ ಕೂಡ ಜಾಸ್ತಿ ಅಪಹಾಸ್ಯ ಮಾಡಬಾರ್ದು, ಅಪಹಾಸ್ಯದಿಂದ ಅಪವಾದ ಬರುತ್ತೆ. ಚೌತಿಯ ದಿನ ಗೊತ್ತೋ ಗೊತ್ತಿಲ್ಲದೇನೋ ಚಂದ್ರನನ್ನ ನೋಡಿದ್ರೆ ಈ ಶಮಂತಕೋಪಾಖ್ಯಾನ ಕಥೆಯನ್ನ ಕೇಳಿ ಬಿದಿಗೆಯ ದಿನ ಚಂದ್ರನ ದರ್ಶನವನ್ನ ಮಾಡಿ, ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. ಮಹಾಗಣಪತಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ನನ್ನ ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಧನ್ಯವಾದ.